Hello everyone, welcome back to my channel Shrestha Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಡೈಲಿ ರೋಟೀನ್ ವ್ಲಾಗ್ ಆಗಿದೆ. ತುಂಬ ಸಿಂಪಲ್ ಡೇ ಅಂತಲೇ ಹೇಳ್ಬೋದು. ಯೂಶ್ವಲಿ ನನ್ನ ಪ್ರತಿದಿನ ಒಂದು ರೋಟೀನು ಸೇಮೇ ಇರುತ್ತೆ ಆಲ್ಮೋಸ್ಟು. ಸೊ ಇವಾಗ ಮನೆ ಮುಂದೆ ಒಂದು ಸ್ವಲ್ಪ ಪುಟ್ಟದಾಗಿ ರಂಗೋಲಿ ಬಿಡಿಸಿದ್ದೀನಿ. ಯಾವ ರೀತಿ ಇದೆ ಈ ರಂಗೋಲಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಯೂಶ್ವಲಿ ಚಿಕ್ಕದಾಗೆ ನಾನು ರಂಗೋಲಿ ಬಿಡಿಸ್ತೀನಿ, ದೊಡ್ಡ ದೊಡ್ಡದೆಲ್ಲ ಬಿಡಿಸೋಷ್ಟು ಟೈಮ್ ಇರಲ್ಲ ಅಂತ. ಹಬ್ಬದ ದಿನ ಮಾತ್ರ ಸ್ವಲ್ಪ ದೊಡ್ಡದಾಗಿ ಬಿಡಿಸ್ತೀನಿ. ಸೊ ಇವಾಗ ಮನೆ ಮುಂದೆ ಇರುವಂಥ ಗಿಡಗಳಿಗೆಲ್ಲ ನೀರೆಲ್ಲ ಹಾಕಿ ನೆಕ್ಸ್ಟು ನನ್ನ ಮನೆ ಒಳಗಡೆ ಅಡುಗೆ ಇಂಥದನ್ನೆಲ್ಲ ನೋಡ್ಕೊಳ್ತೀನಿ. ಯೂಶ್ವಲಿ ಚೇಂಜ್ ಆಗ್ತಾ ಇರುತ್ತೆ. ಕೆಲವೊಂದು ಸಲ ಮನೆ ಒಳಗೆ ಅಡುಗೆ ಮಾಡಿ ಆಚೆ ನೀರು ಆಮೇಲೆ ಹಾಕ್ತೀನಿ. ಕೆಲವೊಂದು ಸಲ ಮಕ್ಕಳಿಗೆ ಸ್ಕೂಲ್ಸ್ ಎಲ್ಲ ಲೇಟ್ ಆಗುತ್ತೆ ಅಂದಾಗ ಮನೆ ಒಳಗಡೆ ಅಡುಗೆ ಎಲ್ಲ ಮಾಡಿ ಆಚೆ ಆಮೇಲೆ ಹೋಗಿ ನೀರು ಹಾಕ್ತೀನಿ. ಅದು ಡಿಪೆಂಡ್ಸು, ನಾನು ಎದ್ದೊಳೋ ಟೈಮು ಇಂಥದ್ರ ಮೇಲೆ ಅದು ಮ್ಯಾಟ್ರಾಗುತ್ತೆ. ಮತ್ತು ಆಫೀಸ್ ಕೆಲಸದ ಮೇಲೆ ಸಹ ರಾತ್ರಿ ಸ್ವಲ್ಪ ಲೇಟಾಗಿ ಮಲಗಿದರೆ ಬೆಳಗ್ಗೆ ಲೇಟಾಗಿ ಎದ್ದೊಳ್ತೀನಿ. ಸೊ ಹಿಂಗೆ ಇದು ರೋಟೀನ್ ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಕೆಲಸಗಳು ಮಾತ್ರ ಆಲ್ಮೋಸ್ಟ್ ಸೇಮೇ ಇರುತ್ತೆ ಯಾವಾಗೂ. ದಿನನಿತ್ಯ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅಡುಗೆ 3 ಟೈಮ್ಸು, ಇದೆಲ್ಲ ಕಾಮನ್ ಆಫೀಸ್ ಕೆಲಸ ಎಲ್ಲ. ಸೊ ಇವಾಗ ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಬರೋಷ್ಟರಲ್ಲಿ ನನಗೆ ಒಂಥರ ಮೆಸ್ಸಿಯಾಗಿದ್ದರೆ ನನಗೆ ಅಡುಗೆ ಮಾಡೋಕ್ಕೆ ಒಂಥರ ಇಂಟ್ರೆಸ್ಟೇ ಬರೋಲ್ಲ ಅಡುಗೆ ಮನೆ. ಸೊ ನೈಟೇ ನಾನು ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗ್ಬಿಡ್ತೀನಿ. ಬೆಳಗ್ಗೆ ಬಂದ ತಕ್ಷಣ ಅಡುಗೆ ಮಾಡ್ಕೊಳ್ಳೋದಷ್ಟೇ. ಆ್ಯಕ್ಚುಲಿ ಗ್ರಾಸರೀಸು ಎಲ್ಲ ನೈಟೇ ತಂದಿದ್ದರು, ಬಟ್ ನನಗೆ ಸಂಹವು ಅದನ್ನೆಲ್ಲ ಎತ್ತಿ ಜೋಡಿಸಿರೋಷ್ಟು ಪೇಷನ್ಸ್ ಇರಲಿಲ್ಲ. ಆಫೀಸಲ್ಲೂ ಜಾಸ್ತಿ ಕೆಲಸ ಇದ್ದಿದ್ದ ರೀಸನಿಂದ ಹಂಗೆ ಇಟ್ಟಿದ್ದೀನಿ. ಇವತ್ತು ಸ್ವಲ್ಪ ರೀಫಿಲಿಂಗು ಇಂಥದ್ದೆಲ್ಲನೂ ಇದೆ, ಅದನ್ನೆಲ್ಲ ಮಾಡ್ಕೋಬೇಕು. ಸೊ ಕೆಲವೊಂದು ಸಲ ಏನಾಗ್ಬಿಡುತ್ತಂದರೆ ಹೆಂಗಸ್ರ ಲೈಫಲ್ಲಿ ಎಷ್ಟೇ ನಮಗೆ ಮೈ ಹುಷಾರಿರಲಿ, ಇಲ್ಲಾಂದರೆ ನಮಗೇನಾದರೂ ಸಿಕ್ಕಾದ್ರೂ ಎಲ್ಲ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಅದರಲ್ಲಿ ಏನೂ ನಮಗೆ ಒಂಥರ ಒಂದು ಬ್ರೇಕ್ ಸಿಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಯಾರೂ ಮಾಡು ಅಂತ ಹೇಳಲ್ಲ, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಅದು ಆ ಕೆಲಸ ಪೆಂಡಿಂಗ್ ಇದೆ ಅಂತ ನಾವೇ ಎದ್ದು ಮಾಡ್ತೀವಿ. ಬಟ್ ಬೇರೆ ಎಲ್ಲರದು ಹಂಗಿರಲ್ಲ ನೋಡಿ. ಮಕ್ಕಳಿಗೆ ಏನನ್ನ ಮೈ ಹುಷಾರಿಲ್ಲ ಅಂದರೆ, ಇಲ್ಲ ಮನೆಯಲ್ಲಿ ಬೇರೆ ಯಾರಿಗಾದ್ರೂ ದೊಡ್ಡವ್ರಿಗೆ ಮೈ ಹುಷಾರಿಲ್ಲ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಬ್ರೇಕ್ ಅಂತ ಸಿಗುತ್ತೆ. ಅವರು ಒಂದು ವೇಳೆ ಏನೋ ಒಂದು ಶಾಪ್ ಹೋಗೋರಾದರೆ, ಇಲ್ಲ ಆಫೀಸ್ಗೆ ಹೋಗೋರಾದರೆ ರಜೆ ತೊಗೊಂಡು ಮನೇಲಿ ರೆಸ್ಟ್ ತೊಗೊಳ್ತಾರೆ. ಬಟ್ ಮನೇಲಿರೋ ಹೆಂಗಸ್ರಿಗೆ ಹಂಗಲ್ಲ. ಬೇಕಂದರೆ ಆಫೀಸ್ ಕೆಲಸದಲ್ಲಿ ರೆಸ್ಟ್ ತೊಗೊಳ್ತೀವೇನೋ ಓಕೆ, ಬಟ್ ನಾನು ವರ್ಕಿಂಗ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಮೇ ಬಿ ಆಫೀಸ್ದು ಒಂದು ಸ್ವಲ್ಪ ಸಿಕ್ ಲೀವ್ ಅಂತ ಹಾಕ್ಕೊಂಡು ರೆಸ್ಟ್ ತೊಗೊಳ್ಳೋಣ ಅಂತ ಇದ್ರೇನು ಮನೆ ಕೆಲಸಕ್ಕೆ ನಮಗೇನು ಬ್ರೇಕ್ ಅಂತ ಸಿಗೋದೇ ಇಲ್ಲ. ಇದು ಎಲ್ಲ ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರಿಗೆ ಇಲ್ಲಾಂದರೆ ಹೆಣ್ಮಕ್ಳಿಗೆ ಇರುವಂಥ ಒಂದು ಪ್ರಾಬ್ಲಮ್ಮೇ. ಬಟ್ ಅದು ಪ್ರಾಬ್ಲಮ್ ಅನ್ನೋದಕ್ಕಿಂತ ಅಷ್ಟು ಸ್ಟ್ರಾಂಗ್ ಇರ್ತೀವಿ ಅಂತಲೇ ಹೇಳ್ಬೋದು ನಾವು.
ಸೊ ನಮಗೆ ಗೊತ್ತಿಲ್ದಿರ ಮದುವೆ ಆದಮೇಲೆ ಅನ್ನೋದಕ್ಕಿಂತ ಮಕ್ಕಳಾದ್ಮೇಲೆ ಅಂತೂ ತುಂಬಾ ನಾವು ಸ್ಟ್ರಾಂಗ್ ಆಗಿ ಹೋಗಿದ್ದೀವೇನೋ ಅನಿಸ್ಬಿಡುತ್ತೆ. ಸೊ ಮದುವೆಗೆ ಮುಂಚೆ ಅಂತೂ ಮನೇಲಿ ಎಷ್ಟು ಸುಖವಾಗಿ ಬೆಳೆದಿರ್ತೀವಿ, ಏನೂ ಒಂದು ಕೆಲಸನೂ ಮಾಡಿರಲ್ಲ. ಅಪ್ಪ ಅಮ್ಮನಿಗೆ ಅದೇ ಟೆನ್ಷನ್ ಇರುತ್ತೆ, ಮದುವೆ ಆದಮೇಲೆ ಎಲ್ಲ ಹೆಂಗೆ ಸಂಭಾಳಿಸ್ತಾಳೆ ಅಂತ. ಬಟ್ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಮಾಡಿಕೊಂಡು ಹೆಂಗೆ ಸಂಭಾಳಿಸ್ತಾ ಇದೀಯಾ, ನಮ್ಮ ಮನೇಲಿ ಇದ್ದಾಗ ಒಂದು ಕೆಲಸ ನೀನು ಮಾಡ್ತಾ ಇರಲಿಲ್ಲ ಅಂತ ಎಷ್ಟೋ ಸಲ ನಮ್ಮ ಪೇರೆಂಟ್ಸ್ ನನ್ನ ಕೇಳ್ತಾರೆ. ಸೊ ಈ ಒಂದು ಚೇಂಜ್ ಅನ್ನೋದು ಏನಾಗಿರುತ್ತಲ್ಲ, ಅದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಅದನ್ನು ಫೇಸ್ ಮಾಡಿರ್ತಾರೆ. ಅಂದರೆ ಮೇಯ್ನ್ ರೀಸನ್ ಏನಂದರೆ, ನಾವು ನಮ್ಮ ಪೇರೆಂಟ್ಸ್ ಮನೇಲಿ ಅಂದರೆ ತವ್ರ ಮನೇಲಿದ್ದಾಗ ಅದು ನಮಗೆ ಅಮ್ಮ ಅವ್ರ ಅಪ್ಪಗೆ ಒಂದು ಮಗಳಾಗಿರ್ತೀವಲ್ಲಿ, ಅಲ್ಲಿ ನಮ್ಮ ರೋಲ್ ಬಂದರೆ ಒಂದು ಮಗು ರೋಲು. ಸೊ ಆಬ್ವಿಯಸ್ಲಿ ಪ್ಯಾಂಪರಿಂಗ್ ಇರುತ್ತೆ, ಅವ್ರು ನಮ್ಮ ಕೈಲಿ ಜಾಸ್ತಿ ಏನೂ ಮಾಡ್ಸೋಕ್ಕೆ ಇಷ್ಟಪಡಲ್ಲ. ಸೊ ಫುಲ್ ಪ್ಯಾಂಪರ್ಡ್ ಕಿಡ್ ಆಗಿರ್ತೀವಿ, ಆವಾಗ ನಮಗೇನು ರೆಸ್ಪಾನ್ಸಿಬಿಲಿಟೀಸ್ ಸಹ ಇರಲ್ಲ. ಬಟ್ ಮದುವೆ ಆದಮೇಲೆ ಹಂಗಿರಲ್ಲ, ಅಂದರೆ ನಮ್ಮ ಒಂದು ರೋಲ್ ಚೇಂಜ್ ಆಗುತ್ತೆ. ಒಂದು ಮಗುವಾಗಿ ಮಗಳಾಗಿ ಇದ್ದಿದ್ದ ಒಂದು ರೋಲು ಇವಾಗ ಸಡನ್ನಾಗಿ ಗೃಹಿಣಿ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳೋ ಅಂಥ ಒಂದು ರೋಲ್ ಆಗುತ್ತೆ. ಅದ್ರ ನೆಕ್ಸ್ಟ್ ರೋಲ್ ಒಂದು ಇನ್ನೂ ಇಂಪಾರ್ಟೆಂಟು, ಅದು ಒಂದು ತಾಯಿ ರೋಲು. ಆವಾಗ ನಿಮಗೆ ಗೊತ್ತಿಲ್ದಿರನೇ ಎಷ್ಟು ಪೇಷನ್ಸ್ ನಿಮಗೆ ಇರ್ಬೋದು ಅಂತ ತಿಳಿಸ್ಕೊಡ್ತಾರೆ ಮಕ್ಕಳು ಬಂದಮೇಲೆ. ಸೊ ನಾನು ಆಲ್ಮೋಸ್ಟ್ ಈ ಮೂರು ರೋಲ್ಸ್ನ ಸಹ ನಾನು ಪ್ಲೇ ಮಾಡಿದ್ದೀನಿ ನನ್ನ ಲೈಫಲ್ಲಿ. ಅಂದರೆ ಬೆಸ್ಟ್ ಯಾವುದು ಅಂತ ಕೇಳಿದ್ರೆ ಮೂರೂ ಈಕ್ವಲಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಒಂದು ಮಗಳಾಗಿದ್ದಾಗಂತೂ ಸಖತ್ ಎಂಜಾಯ್ ಮಾಡಿದ್ದೀನಿ ಆ ಒಂದು ಬಾಲ್ಯ ಆಗಲಿ, ಮತ್ತು ಫ್ರೆಂಡ್ಸು, ಕಾಲೇಜ್ ಲೈಫು, ಇದೆಲ್ಲ ಗೋಲ್ಡನ್ ಡೇಸ್ ಅಂತಲೇ ಹೇಳ್ಬೋದು. ಮತ್ತು ಮದುವೆ ಆದಮೇಲೆ ಅದೊಂದು ರಿಯಲಿ ಒಂದು ನೆಕ್ಸ್ಟ್ ಫೇಸ್ ಅಂತಲೇ ಹೇಳ್ಬೋದು ನಮ್ಮ ಲೈಫಲ್ಲಿ, ಮೇಜರ್ ಮೈಲ್ ಸ್ಟೋನು. ಬಟ್ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಅಲ್ಲಿ ಅಚ್ಚುಕಟ್ಟಾದ ಜೀವನ ಮಾಡಿಕೊಂಡು ಒಂದು ಸ್ಟ್ಯಾಂಡ್ ಅಂತ ಏನು ತಗೊಳ್ತೀವಲ್ವ, ಅದು ತುಂಬ ಎಲ್ಲರ ಲೈಫಲ್ಲೂ ತುಂಬ ಇಂಪಾರ್ಟೆಂಟ್ ಹೆಣ್ಮಕ್ಳ ಲೈಫಲ್ಲಿ. ಮತ್ತು ಅದು ತುಂಬ ಚಾಲೆಂಜಿಂಗ್ ಅಂತಲೂ ಹೇಳ್ಬೋದು. ಯಾಕಂದರೆ ನಾವು ಬೆಳೆದಿರೋಂಥ ವಾತಾವರಣ ಬೇರೆ, ಬಟ್ ಓದಂಥ ಮನೆಯದು ಆಲ್ಮೋಸ್ಟ್ ಎಲ್ಲ ನಮಗೆ ಚೇಂಜ್ ಇರುತ್ತೆ. ಎಲ್ಲರ ಜೊತೆನೂ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಮತ್ತೆ ನಾವು ಜೀವನ ನಡ್ಸ್ಕೊಂಡು ಹೋಗ್ತೀವಲ್ಲ, ಅದು ಪ್ರತಿಯೊಂದು ಹೆಣ್ಮಗುಗೂ ತುಂಬ ಒಂದು ಲೈಫಲ್ಲಿ ಫಸ್ಟ್ ಚಾಲೆಂಜ್ ಅಂತ ಏನಿರುತ್ತಂದರೆ ನಾನು ಅದೇ ಅಂತ ಹೇಳ್ತೀನಿ. ಸೊ ಯಾರದೇ ಒಂದು ಲೈಫಲ್ಲಿ ಅಡ್ಜಸ್ಟಿಂಗ್ ಅನ್ನೋ ವರ್ಡ್ಗೆ ಮೀನಿಂಗ್ ಅಂತ ತಿಳ್ಕೊಬೇಕಾದ್ರೆ ಅದು ಮೋಸ್ಟ್ಲಿ ಈ ಒಂದು ರೋಲ್ ಪ್ಲೇ ಮಾಡೋವಾಗೆ ಅನಿಸುತ್ತೆ. ಅಂದರೆ ಒಂದು ಗೃಹಿಣಿ ರೋಲ್ ಪ್ಲೇ ಮಾಡೋವಾಗ ಅಡ್ಜಸ್ಟಿಂಗ್ ಅನ್ನೋದು ಎಲ್ಲರೂ ಮಾಡ್ಕೊಂಡು ಹೋಗಿರ್ತಾರೆ ಸ್ಟಾರ್ಟಿಂಗ್ ಡೇಸಲ್ಲಿ. ಸೊ ಇವಾಗ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ನಾನು ಹೇಳೋದು ಒಂದೇ, ಅಂದರೆ ಇದೊಂದು ಮದುವೆ ಆಗಿದ್ದು ಹೊಸದು ಅನ್ನೋದೇನಿರುತ್ತಲ್ವ, ಅವಾಗ ಸ್ವಲ್ಪ ಎಲ್ಲರಿಗೂ ಆ ಒಂದು ಭಯ ಇರುತ್ತೆ, ಮತ್ತು ಅಡ್ಜಸ್ಟಿಂಗ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ತಾಳ್ಮೆ ಕಳ್ಕೊಬೇಡಿ. ಅದು ಒಂದು ಫೇಸ್ ಅಂತ ಮುಗಿದ್ಮೇಲೆ ನಮಗೆ ಅನಿಸುತ್ತೆ, ಅಯ್ಯೋ ಇಷ್ಟು ಸಿಲ್ಲಿ ಥಿಂಗ್ಸ್ಗೆಲ್ಲ ನಾವು ಅಷ್ಟು ಥಿಂಕ್ ಮಾಡಿದ್ರ, ಇಷ್ಟಕ್ಕೆಲ್ಲ ನಾವು ಅಷ್ಟು ಗಲಾಟೆ ಮಾಡ್ಕೊಂಡ್ವಾ ಅನ್ನೋ ಥರ ಆಗುತ್ತೆ. ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಸೊ ಅದೊಂದು ಫೇಸು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ನೆಕ್ಸ್ಟು ಲೈಫ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಬರೋವಂಥದ್ದೇ ತುಂಬಾ ಚಾಲೆಂಜಿಂಗ್ ಫೇಸು. ಅದು ಒಂದು ತಾಯಿ ಆದಮೇಲೆ ನಮ್ಮ ಒಂದು ಲೈಫ್ ಸ್ಟೈಲ್ ಆಗಲಿ, ನಮ್ಮ ದೇಹ ಆಗಲಿ ಎಲ್ಲನೂ ಚೇಂಜ್ ಆಗುತ್ತೆ. ಸೊ ನಾವೇ ಅಂದ್ಕೊಳ್ದಿರೋಂಗೆ ನಮ್ಮಲ್ಲೇ ಎಷ್ಟೊಂದು ಚೇಂಜಸ್ ಇರುತ್ತೆ. ನಮ್ಮ ನಡವಳಿಕೆಯಲ್ಲಾಗಲಿ ತುಂಬ ತಾಳ್ಮೆ ಇರುತ್ತೆ. ಮತ್ತು ನಮಗೆ ಗೊತ್ತಿಲ್ದಿರ ನಮ್ಮದು ನೆಕ್ಸ್ಟ್ ವರ್ಷನ್ ನೋಡೋ ಅಂಥ ಫೇಸ್ ಅಂದರೆ ಅದು ಆ ಒಂದು ತಾಯಿತನ ಅಂತ ಏನು ಹೇಳ್ತಾರಲ್ಲ, ಅದು ಸಖತ್ ಪ್ರೀಷಿಯಸ್ಸು. ಮತ್ತು ನನಗೆ ಒಂದು ಫೇವ್ರೇಟ್ ಅನ್ನೋದಕ್ಕಿಂತ ನನ್ನಲ್ಲಿ ಇಷ್ಟು ಶಕ್ತಿ ಇದೆಯಾ, ನನ್ನ ಕೈಲಿ ಇಷ್ಟು ಸಂಭಾಳ್ಸೋಕ್ಕಾಗುತ್ತಾ ಅಂತ ಒಂದು ಕನ್ಫ್ಯೂಷನಲ್ಲಿ ಇದ್ದಾಗ ಆಗುತ್ತೆ ಅಂತ ತೋರಿಸ್ಕೊಟ್ಟಿದ್ದಂಥ ಫೇಸ್ ಅಂದರೆ ಆ ಒಂದು ಏನಂತಾರೆ ಮೆಟರ್ನಿಟಿ ಫೇಸ್ ಅಂತ ಹೇಳ್ತಾರಲ್ವ. ಅಂದರೆ ಯಾರ್ದು ಕೇರ್ ಟೇಕರ್ಸ್ ಇಲ್ದಿರ ಒಂದು ಮಗುನ ಸಂಭಾಳಿಸೋದು ಅಷ್ಟು ಈಸಿ ಅಲ್ಲ. ಒಂದು ಆಫೀಸ್ಗೆ ಹೋಗಿ ಕೆಲಸ ಮಾಡಿಬಿಟ್ಟು ಬರ್ಬೋದು, ಒಂದು ಕಷ್ಟವಾದ ಟಾಸ್ಕ್ನ ಕಂಪ್ಲೀಟ್ ಮಾಡ್ಬೋದು, ಬಟ್ ಒಂದು ಮಗುನ ಸಂಭಾಳಿಸೋದು ತುಂಬಾ ಕಷ್ಟ. ಸೊ ನನ್ನ ಲೈಫಲ್ಲಿ ನಾನು ತುಂಬ ಸ್ಟ್ರಾಂಗ್ ಆಗಿ ಕನ್ವರ್ಟ್ ಆಗಿದ್ದ ಫೇಸ್ ಅಂದರೆ ಈ ಒಂದು ಪ್ಯಾಂಡಮಿಕ್ ಅಂತಲೇ ಹೇಳ್ಬೋದು. ಸೊ ಅವಾಗ ಮಗುನ ನೋಡಿಕೊಂಡು ಆಫೀಸ್ ಕೆಲಸ ಮಾಡಿಕೊಂಡು ಅದೊಂಥರ ಫೇಸ್ ಇತ್ತಲ್ವ, ತುಂಬ ಚಾಲೆಂಜಿಂಗ್ ಆಗಿತ್ತು. ಅಂದರೆ ಈ ಕಡೆ ಕರಿಯರ್ನೂ ನನಗೆ ಗಿವ್ ಅಪ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಂತ ಮಗುನ ಲೈಕ್ ಒಂದು ಪರ್ಫೆಕ್ಟ್ ಮದರ್ ಥರನೂ ಇರೋಕ್ಕೆ ನನಗಿಷ್ಟ. ಅಂದರೆ ಅದಕ್ಕೆ ಏನು ಬೇಕೋ ಒಂದು ನ್ಯೂಟ್ರಿಷಿಯಸ್ ಆಗಲಿ, ಒಂದು ಕೇರ್ ಆಗಲಿ, ಪ್ಯಾಂಪರ್ ಆಗಲಿ ಎಲ್ಲನೂ ಕೊಡಲೇಬೇಕಾಗುತ್ತೆ. ಸೊ ಆ ಒಂದು ಫೇಸಲ್ಲಂತೂ ನನಗೆ ತುಂಬ ಚಾಲೆಂಜ್ ಅನ್ನಿಸ್ತು. ಬಟ್ ಸ್ಟಿಲ್ ಆ ಒಂದು ಪ್ರೀತಿಯಿಂದ ಮಾಡ್ತೀವಲ್ವ, ಎಷ್ಟೇ ಚಾಲೆಂಜಿಂಗ್ ಆಗಿರಲಿ ಆ ಮಗುನ ನೋಡೋಷ್ಟರಲ್ಲೇ ಅದು ಎಷ್ಟೇ ಒಂದು ಕಷ್ಟ ಇದ್ರೂ ಅದೆಲ್ಲ ಒಂಥರ ಮರೆಸೋ ಅಂಥ ಒಂದು ಫೇಸ್ ಅಂತಲೇ ಹೇಳ್ಬೋದು. ಸೊ ನಾನು ಹೇಳ್ದಂಥ ಇಲ್ಲಿ ಪ್ರತಿಯೊಂದು ಮಾತು ಇಲ್ಲಿ ವ್ಲಾಗ್ ಯಾರ್ಯಾರು ನೋಡಿರ್ತೀರಲ್ವ, ತುಂಬ ಜನಕ್ಕೆ ಇದು ರಿಲೇಟ್ ಆಗಿರುತ್ತೆ. ಅಂದರೆ ತುಂಬ ಜನ ಈ ಒಂದು ಫೇಸ್ನ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ, ಮತ್ತು ನಿಮಗೂ ಇದೇ ಥರ ಅನಿಸಿರುತ್ತೆ, ಇಲ್ಲ ಕರಿಯರ್ನ ಗಿವ್ ಅಪ್ ಮಾಡಬೇಕು ಅಂತ. ಬಟ್ ಎಷ್ಟೊಂದು ಜನ ಗಿವ್ ಅಪ್ ಸಹ ಮಾಡಿರ್ತೀರ. ರೀಸನ್ ಏನಂದರೆ ಮೇ ಬಿ ಅಷ್ಟು ಒಂದು ಪ್ರೆಷರ್ ತಡ್ಕೊಳಕ್ಕಾಗ್ತಿರಲ್ಲ ಅನ್ನೋ ಒಂದು ರೀಸನಿಂದ. ಸೊ ಅದು ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಕರಿಯರ ಫ್ಯಾಮ್ಲಿನ ಅಂತ ನೋಡಿದಾಗ, ಎಸ್ಪೆಷಲಿ ಮಗುನ ಅಂತ ನೋಡಿದಾಗ, ಮಗುಗೆ ಫಸ್ಟ್ ಪ್ರಿಯಾರಿಟಿ ಎಷ್ಟೊಂದು ಜನ ಕೊಟ್ಟಿರ್ತೀರ. ಬಟ್ ನನ್ನ ವಿಷಯದಲ್ಲಿ ಕರಿಯರ ಮಗುನ ಅಂತ ನೋಡಿದಾಗ ಮಗುನೇ ಫಸ್ಟ್ ಅನ್ನಿಸ್ತು. But at the end of the day ಅದ್ರ ಜೊತೆಗೆ ನಮ್ಮ ಒಂದು ಫ್ಯೂಚರ್ ಅವ್ರ ಕಮಿಟ್ಮೆಂಟ್ಸ್ ಏನು ಮಾಡ್ಕೊಂಬಿಟ್ಟಿರ್ತೀರಲ್ವ, ಅದು ನಮ್ಗೆ ಅಷ್ಟು ಈಸಿಯಾಗಿ ಕರಿಯರ್ನ ಗಿವ್ ಅಪ್ ಮಾಡ್ಕೊಳಕ್ಕಾಗಲ್ಲ. ಸೊ ರೀಸನ್ಸ್ ಏನಂದರೆ EMIs ಇರುತ್ತೆ, ಏನೋ ಒಂದು ಲೋನ್ಸ್ನ ತೆಗ್ದಿರ್ತೀವಿ. ಎಂಡ್ ಆಫ್ the day ಅದನ್ನೆಲ್ಲ ಹೆಂಗಪ್ಪ ಸಂಭಾಳಿಸೋದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಮಗೆ ಅಷ್ಟು ಈಸಿಯಾಗಿ ಕರಿಯರ್ನ ಒಂಥರ ಏನಂತಾರೆ, ಗಿವ್ ಅಪ್ ಮಾಡೋಕ್ಕಂತೂ ಆಗಲ್ಲ, ಇಲ್ಲ ಬ್ರೇಕ್ ತಗೊಳಕ್ಕಂತೂ ಆಗಲ್ಲ, especially in my case. But ತುಂಬ ಜನಕ್ಕೆ ಇದೇ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಪ್ರಕಾರ ಏನಾಗಿದೆ ಅಂದರೆ, ಆವಾಗ ಆ ಒಂದು ಕಮಿಟ್ಮೆಂಟ್ ತಗೊಂಡಿರೋದಕ್ಕೆ ಎಲ್ಲೋ ಒಂದು ಕಡೆ ಆ ಧೈರ್ಯ ಮಾಡೋಕ್ಕಾಗಲಿಲ್ಲ, ಬ್ರೇಕ್ ತಗೊಳ್ಳೋವಂಥ ಧೈರ್ಯ ಆಗಲಿ, ಇಲ್ಲ ಕೆಲಸ ಬಿಡುವಂಥ ಧೈರ್ಯ ಆಗಲಿ ಆ ಸದ್ಯಕ್ಕೆ ಮಾಡೋಕ್ಕಾಗಲಿಲ್ಲ. ಬಟ್ ಈ ಒಂದು ಕಮಿಟ್ಮೆಂಟ್ ಅನ್ನೋದು ಒಂದು ರೀತಿ ಥಿಂಕ್ ಮಾಡಿದ್ರೆ ಒಳ್ಳೆಯದೇ ಅನಿಸುತ್ತೆ. ಯಾಕಂದರೆ ಕಮಿಟ್ಮೆಂಟ್ ಇಲ್ಲ ಅಂದರೆ ಒಂದು ಸೀರಿಯಸ್ನೆಸ್ ಇರಲ್ಲ, ಮತ್ತು ಅದನ್ನು EMI ಕಟ್ಟಬೇಕಂತಾದರೂ ಕೆಲಸ ಬಿಡ್ದಿರ ವರ್ಕ್ ಮಾಡ್ತೀವಿ. ಬಟ್ ಕಮಿಟ್ಮೆಂಟ್ ಯಾವಾಗ ಇರಲ್ಲ ನೋಡಿ, ಆವಾಗ ಆರಾಮಾಗಿ ಲೈಫ್ ಈಸಿಯಾಗಿ ಇರಲಿ ಅಂತ ಆಲ್ಮೋಸ್ಟ್ ಬ್ರೇಕ್ ತೊಗೊಳ್ಳೋಣ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಡುತ್ತೆ. ಬಟ್ ಕೆಲವೊಂದು ಸಲ ಯಾವಾಗ ಈ ಒಂದು ಕಮಿಟ್ಮೆಂಟ್ಸು ತುಂಬ ಕಷ್ಟ ಅನಿಸುತ್ತೆ ಅಂದರೆ, ನಮ್ಗೆ ಹೆಲ್ತ್ ಇಶ್ಯೂಸ್ ಬಂದಾಗಂತೂ ಅದು ತುಂಬ ಕಿರಿಕಿರಿ ಆಗುತ್ತೆ. ಯಾಕಂದರೆ ಈ ಕಡೆ ಹೆಲ್ತು ಸಪೋರ್ಟ್ ಮಾಡ್ತಾರಲ್ಲ, ಆ ಕಡೆ ನಮ್ಮ ಒಂದು ಕಮಿಟ್ಮೆಂಟ್ಸ್ಗೂ ನಾವು ಫೇಸ್ ಮಾಡಬೇಕಾಗತ್ತೆ. ಸೊ ಸ್ವಲ್ಪ ಆವಾಗ ನನಗನ್ಸುತ್ತೆ, ಇಲ್ಲ ಆದಷ್ಟು ನನ್ನ ಎಲ್ಲ EMIಸ್ನೂ ಕಡಿಮೆ ಮಾಡಿಕೊಂಡು ಒಂಥರ ನೆಮ್ಮದಿ ಜೀವನನ ಮಾಡಬೇಕು ಅಂತ. ಆಲ್ಮೋಸ್ಟ್ ಈ ಇಯರ್ ರೆಸೊಲ್ಯೂಷನ್ ಸಹ ನಾನು ಅದೇ ತೊಗೊಂಡಿದ್ದೆ, ಎಷ್ಟು ಬೇಗ ಎಲ್ಲ ಲೋನ್ಸ್ನ ಮುಗ್ಸೋಕ್ಕಾಗುತ್ತೋ ಅಷ್ಟು ಬೇಗ ಮುಗಿಸ್ಬೇಕು ಅಂತ. ಸೊ ಅದೇ ಒಂದು ಪ್ಲ್ಯಾನಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರೆಸೊಲ್ಯೂಷನ್ ಪ್ರಕಾರ ಆದಷ್ಟು ನನ್ನ ಎಲ್ಲ EMIಸ್ನ ಕ್ಲೋಸ್ ಮಾಡ್ಕೋಬೇಕು ಅಂತ ಪ್ಲ್ಯಾನಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಬೇಕು ಯಾವಾಗ ಈ EMI ವಿಮುಕ್ತ ಜೀವನ ಅವ್ರ ಲೋನ್ ವಿಮುಕ್ತ ಜೀವನ ಆಗುತ್ತೆ ಅನ್ನೋದನ್ನು. ಸೊ ಇವತ್ತು ನಂದು ವರ್ಕಿಂಗ್ ಡೇ ಆಗಿರೋದ್ರಿಂದ ಇನ್ನು ಆಫೀಸ್ಗೆ ಲಾಗಿನ್ ಆಗೋಕ್ಕೆ ಮುಂಚೆ ಮನೇಲಿ ಚಿಕ್ಕ ಪುಟ್ಟ ಏನೇನು ಪೆಂಡಿಂಗ್ ಕೆಲಸ ಇರುತ್ತಲ್ವ ಅಂಥದನ್ನೆಲ್ಲ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ರೀಫಿಲ್ಲಿಂಗ್ ಎಲ್ಲ ಮುಗೀತು ಗ್ರಾಸರೀಸ್ದು. ಇವಾಗ ಸ್ವಲ್ಪ ಅಯನ್ ಕೊಟ್ಟಿರುವಂಥ ಬಟ್ಟೆ ಎಲ್ಲ ತಂದಿದ್ರು ಹಸ್ಬೆಂಡು, ಅದನ್ನೆಲ್ಲ ನೀಟಾಗಿ ಒಂದು ಆರ್ಗನೈಸರಲ್ಲಿ ಆರ್ಗನೈಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಈ ಒಂದು ಆರ್ಗನೈಸರ್ಸ್ ಅಂತೂ ನಂಗೆ ತುಂಬಾ ಹೆಲ್ಪ್ ಆಗಿದೆ. ಎಸ್ಪೆಷಲಿ ಕ್ಲಾತ್ಸ್ನೆಲ್ಲ ಇಡೋವಾಗ ಒಂದ್ರ ಮೇಲೆ ಒಂದು ಇಟ್ಟಾಗ ಬಿದ್ದೋಗುವಂಥದ್ದು ಇಂಥದ್ದೆಲ್ಲ ಏನೂ ಆಗಲ್ಲ. ಈ ಥರ ಸ್ಯಾರೀಸ್ಗೂ ಒಂದು ಆರ್ಗನೈಸರ್ ತೊಗೊಂಡಿದ್ದೀನಿ, ಮತ್ತು ಈ ಥರ ಸಲ್ವಾರ್ ಕುರ್ತೀಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಈ ಥರ ಫೋಲ್ಡಬಲ್ ತೊಗೊಂಡಿದ್ದೀನಿ. ಯಾಕಂದರೆ ಒಂದ್ರ ಮೇಲೆ ಇನ್ನೊಂದನ್ನು ಇಡ್ಬೋದು, ಫೋಲ್ಡಬಲ್ ಇಲ್ಲ ಅಂದರೆ ಇನ್ನೊಂದು ಆರ್ಗನೈಸರ್ ಅದ್ರ ಮೇಲೆ ಇಡೋಷ್ಟರಲ್ಲಿ ಒಂದು ಕ್ಲಾತ್ಸ್ನ ರಿಮೂವ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಸ್ವಲ್ಪ ಕಾಸ್ಟ್ಲಿ ಇದ್ರೇನು ಫೋಲ್ಡಬಲ್ ಇರುವಂಥದ್ದನ್ನು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಆಫೀಸ್ ಕೆಲ್ಸಕ್ಕೆ ಲಾಗಿನ್ ಆಗೋಕ್ಕೆ ಮುಂಚೆ ಒಂದು ಸ್ವಲ್ಪ ನನಗೆ ಮೀ ಟೈಮ್ ಅಂತ ಒಂದು 10 ಮಿನಿಟ್ಸ್ ತೊಗೊಳ್ತೀನಿ. ಸೊ ಈ ಟೈಮಲ್ಲಿ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುವಂಥ ಟೈಮು, ಯಾಕಂದರೆ ಮನೆ ಕೆಲಸ ಎಲ್ಲ ಮುಗ್ದಿರುತ್ತಲ್ವ, ಇನ್ನು ಮತ್ತೆ ಆಫೀಸ್ ಕೆಲ್ಸಕ್ಕೆ ಲಾಗಿನ್ ಆಗೋಕ್ಕೆ ಮುಂಚೆ ಒಂದು 10 ಮಿನಿಟ್ಸ್ ಬ್ರೇಕ್ ಥರ ತೊಗೊಂಡ್ರೆ ನನಗೂ ಒಂಥರ ರಿಫ್ರೆಶ್ ಆಗುತ್ತೆ. ಸೊ ನೆಕ್ಸ್ಟು ಮಧ್ಯಾಹ್ನದ ಲಂಚ್ಗೆ ನುಗ್ಗೆಕಾಯಿ ಸಾರು, ಅನ್ನ ಮತ್ತು ಭಾನುವಾರ ಫಿಶ್ ತರಿಸಿದ್ವಿ. ಅದರಲ್ಲಿ 1.5 kg ಏನೋ ತಂದುಬಿಟ್ಟಿದ್ರು ಹಸ್ಬೆಂಡು, ಅಷ್ಟು ತಿನ್ನೋಕ್ಕಾಗಲಿಲ್ಲ. ಸೊ ಒಂದು 1 kg ಅಷ್ಟು ಫಿಶ್ನ ಎತ್ತಿಟ್ಬಿಟ್ಟಿದ್ದೆ, ಹಾಫ್ kg ಅಷ್ಟೇ ಮಾಡಿದ್ದೆ. ಅವತ್ತು ಮಟನ್ ಬೇರೆ ತಂದಿದ್ರು, ತುಂಬ ಹೆವಿ ಆಗೋಯ್ತು ಅಂದ್ಬಿಟ್ಟು ಒಂದು ಫ್ರೀಝರಲ್ಲಿ ಫಿಶ್ ಫ್ರೈ ಮಾಡಿರೋವಂಥ ಮಸಾಲೆ ಎಲ್ಲ ಹಾಕಿಟ್ಟು ಎತ್ತಿಟ್ಬಿಟ್ಟಿದ್ದೆ. ಸೊ ಇವತ್ತು ಮಧ್ಯಾಹ್ನಕ್ಕೆ ಅದನ್ನು ಫ್ರೈ ಸ್ವಲ್ಪ ಮಾಡ್ಕೊಂಡಿದ್ದೆ, ಅಂದರೆ ತವಾ ಫ್ರೈ ಥರ. ಸೊ ಇದ್ರದ್ದು ರೆಸಿಪಿ ನಾನು ನೆಕ್ಸ್ಟು ಯಾವುದಾದ್ರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಅದರದ್ದೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇವಾಗ ನೀವು ನೋಡ್ತಾ ಇರೋವಂಥ ಐಟಮ್ ಬಂದು ನಾನು ಆ್ಯಕ್ಚುಲಿ ದೀಪಾವಳಿಗೆ ನಾನು ಆರ್ಡ್ರ್ ಮಾಡಿದ್ದು, ಬಟ್ ಸ್ವಲ್ಪ ಲೇಟಾಗಿ ಡೆಲಿವರಿ ಬಂದಿದೆ. ಸೊ ಇದೇನು ಅಂತ ನೋಡೋದಾದರೆ, ಈ ಕಜ್ಜಾಯ ಎಲ್ಲ ಡೀಪ್ ಫ್ರೈ ಮಾಡಿರ್ತೀವಲ್ವ, ಆ ಎಕ್ಸ್ಟ್ರಾ ಗೀ ಆರ್ ಎಕ್ಸ್ಟ್ರಾ ಆಯಿಲ್ ಏನಿರುತ್ತೆ ಕಜ್ಜಾಯದಲ್ಲಿ ಅದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಯೂಸ್ ಮಾಡುವಂಥ ಒಂದು ಮೆಷಿನ್ ಅಂತಲೇ ಹೇಳ್ಬೋದು. ಇದರಲ್ಲಿ ವುಡನ್ದು ಸಿಗುತ್ತೆ, ಸ್ಟೀಲ್ದು ಸಿಗುತ್ತೆ, ಮತ್ತು ಕಂಚದು ಸಿಗುತ್ತೆ. ಬಟ್ ನಾನು ಇಲ್ಲಿ ವುಡನ್ದು ತರಿಸ್ಕೊಂಡಿದ್ದೀನಿ. ಇದಕ್ಕೆ ರಿವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು, ಅದಕ್ಕೆ ಒಂದು ಸಲ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ಸೊ ಯೂಸ್ ಮಾಡಿದ್ಮೇಲೆ ನಿಮಗೆ ರಿವ್ಯೂಸ್ ಹೇಳ್ತೀನಿ. ಬಟ್ ಆಲ್ರೆಡಿ ಯೂಸ್ ಮಾಡಿರೋರು ಕೊಟ್ಟಿರೋ ರಿವ್ಯೂ ಪ್ರಕಾರ ತುಂಬ ಯೂಸ್ಫುಲ್ ಅಂತ ಹೇಳಿದ್ದಾರೆ. ಸೊ ಇವಾಗ ಈ ತೋರಿಸ್ತಾ ಇರೋದು ಬಂದು ಆ್ಯಕ್ಚುಲಿ ಮಣೆ ಥರ. ಇದ್ರ ಮೇಲೆ ನೀವು ಡೀಪ್ ಫ್ರೈ ಮಾಡಿರೋ ಕಜ್ಜಾಯ ಇಟ್ಟು ಇದು ಪ್ರೆಸ್ಸರ್ ಏನು ಕೊಟ್ಟಿದ್ದಾರಲ್ಲ, ಇದರಲ್ಲಿ ಜೋರಾಗಿ ಪ್ರೆಸ್ ಮಾಡಿದ್ರೆ ಆ ಎಕ್ಸ್ಟ್ರಾ ಗೀ ಎಲ್ಲ ಈ ಸರೌಂಡಿಂಗ್ಸ್ಗೆ ಬಂದು ಬೀಳುತ್ತೆ. ಆಮೇಲೆ ಹೋಲ್ಸ್ ಇದೆ, ಆ ಹೋಲ್ಸಿಂದ ನೀವು ಕೆಳಗಡೆ ಒಂದು ಪ್ಲೇಟ್ ಇಟ್ಟರೆ ಅಲ್ಲೆಲ್ಲ ಬಂದು ಕಲೆಕ್ಟ್ ಆಗುತ್ತೆ ಗೀ ಆರ್ ಆಯಿಲ್ ಏನರಲ್ಲಿ ನೀವು ಡೀಪ್ ಫ್ರೈ ಮಾಡಿರ್ತೀರೋ ಅದು. ಸೊ ಒಂದು ಕಜ್ಜಾಯ ಮಾಡೋ ಟೈಮಲ್ಲಿ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಯೂಶ್ವಲಿ ನಾವು ಕಜ್ಜಾಯ ಮಾಡಬೇಕಂದ್ರೆ ಎರಡು ಸ್ಪ್ಯಾಚುಲ ಇಟ್ಕೊಂಡು ಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅದು ಜೋರಾಗಿ ಪ್ರೆಸ್ ಮಾಡುವಾಗ ಆಯಿಲಲ್ಲಿ ಬಿದ್ದು ಒಂದು ಸ್ವಲ್ಪ ಮುಖಕ್ಕೆ ಎಣ್ಣೆ ಎಗರೋ ಅಂಥದ್ದು ಇಂಥದ್ದೆಲ್ಲ ಆಗೋ ಚಾನ್ಸಸ್ ಇದೆ. ಅದನ್ನೆಲ್ಲ ಇದು ಅವಾಯ್ಡ್ ಮಾಡುತ್ತೆ. ಇದರದ್ದು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಪರ್ಚೇಸ್ ಮಾಡಿ. ಸೊ ಇಲ್ಲಿ ಒಂದು ಟೀ ಬ್ರೇಕ್ ತೊಗೊಂಡಿದ್ದೀನಿ, ಬಟ್ ಆಫೀಸ್ ಕೆಲಸ ಜಾಸ್ತಿ ಇರೋದ್ರಿಂದ ಆಫೀಸ್ ಕೆಲಸ ಮಾಡಿಕೊಂಡೆ ಟೀ ಕುಡ್ದೆ ಇವತ್ತು. ಸೊ ಇದೆಲ್ಲ ಆದಮೇಲೆ ಇನ್ನು ಲಾಗೌಟ್ ಆದಮೇಲೆ ಇನ್ನು ನೈಟು ಮಕ್ಕಳಿಗೆ ಸ್ವಲ್ಪ ಹೋಮ್ವರ್ಕ್ಸು ಮತ್ತು ನೆಕ್ಸ್ಟ್ ಡೇ ಸ್ಲೀಪ್ ಟೆಸ್ಟ್ ಇಂಥದಕ್ಕೆಲ್ಲ ಪ್ರಿಪೇರ್ ಮಾಡಬೇಕಾಗುತ್ತೆ.
ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ, ಅಂತೂ ಇಂತೂ ಕಂತೆ ಕಂತೆ ಕಬ್ಬ.
ಮತ್ತು ಸ್ಕೂಲಲ್ಲಿ ಅಭಿನಯ ಗೀತೆ ಅಂತ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ ಕನ್ನಡ ರಾಜ್ಯೋತ್ಸವ ಅಂಗವಾಗಿ.
ಬಂತು ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಪದನಿಸ ನೋಡಿದನು, ಸರಿಗಪ ಮದನಿಸ ಊದಿದನು.
ಅದಕ್ಕೆ ಇಲ್ಲಿ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅಂದರೆ ತುತ್ತೂರಿ ಸಾಂಗ್ ಅಂತ ಒಂದಿದೆ, ಅದಕ್ಕೆ ಅಭಿನಯ ಮಾಡಿಕೊಂಡು ಯಾವ ರೀತಿ ಹೇಳ್ಬೋದು ಅಂತ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ.
ತನಗೆ ತುತ್ತೂರಿ ಇದೆ ಎಂದ, ನೀರಾಗದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲ್ಲಿ, ಜಂಬದ ಕೋಳಿಯ ರೀತಿಯಲ್ಲಿ.
ಯಾವ ರೀತಿ ಆಡ್ತಿದ್ದಾಳೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ.
ತುತ್ತೂರಿ ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೋರಿ. ಸರಿಗಮ ಊದಲು ನೋಡಿದನು, ಗಗ್ಗ ಗಗ್ಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಹಾಳಾಯ್ತು. ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು.
ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ನನ್ನ ಒಂದು ದಿನ ಅಂತ. ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.